Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಟಿಪ್ಸನ್ನು ನಾನು ನಿಮಗೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ಪೂರ್ತಿ ನಾವು ವೈಟ್ ಆಗಬೇಕು, ನಮ್ಮ ಸ್ಕಿನ್ ಎಲ್ಲ ವೈಟಾಗಿ ಕಾಣಿಸ್ಬೇಕು, ನಾವು ಚೆನ್ನಾಗಿ ಕಾಣಿಸ್ಬೇಕು, ನಮ್ಮ ಬಾಡಿ ಎಲ್ಲ ವೈಟಾಗಿ ಕಾಣಿಸ್ಬೇಕು, ಎಲ್ಲರಿಗಿಂತ ನಾವು ಚೆನ್ನಾಗಿರಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ಫ್ರೆಂಡ್ಸ್. ಯಾಕಂತಂದರೆ ಎಲ್ಲರ ನಾಲ್ಕು ಜನಗಳ ಮಧ್ಯೆ ಹೋದರೆ ನಮ್ಮನ್ನು ಹೊಗಳಬೇಕು, ನಾವು ಚೆನ್ನಾಗಿರಬೇಕು, ನಾವು ವೈಟಾಗಿ ಕಾಣಿಸ್ಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಎಲ್ಲ ಗಂಡು ಮಕ್ಳಿಗೂ ಕೂಡ ಆಸೆ ಇರುತ್ತೆ. ಆದರೆ ನಾನು ಈಗ ನಿಮಗೆ ಕೆಲವೊಂದು ಕ್ರೀಮ್ಸನ್ನು ನಾನು ತೋರಿಸ್ತಾ ಇದ್ದೀನಿ. ಈ ಕ್ರೀಮ್ಸನ್ನು ನೀವು ಉಪಯೋಗಿಸ್ತಾ ಇದ್ದಲ್ಲಿ ನೀವು ಎಲ್ಲರಿಗಿಂತ ಪೂರ್ತಿ ವೈಟಾಗಿ ಕಾಣಿಸ್ತೀರಾ. ಪ್ರತಿಯೊಬ್ಬರಿಗಿಂತ ನಿಮ್ಮ ಸ್ಕಿನ್ನು ಅಷ್ಟು ಸ್ಮೂತಾಗಿ ಎಳೆ ಮಕ್ಕಳ ಥರ ಗ್ಲೋ ಇರುವ ಹಾಗೆ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಎಲ್ಲ ಕ್ರೀಮ್ಸನ್ನು ಕೂಡ. ಬನ್ನಿ ನೋಡೋಣ. ಮೊದಲು ನಾನು ಫೇಸನ್ನು ಪೂರ್ತಿ ಗ್ಲೋ ಇಟ್ಕೊಳ್ಳೋದು, ಮತ್ತು ವೈಟನಿಂಗ್ ಇಟ್ಕೊಳ್ಳೋದು, ಮತ್ತು ಬ್ಲ್ಯಾಕ್ ಕಲರ್ ಇರುವಂಥವರು ಫುಲ್ಲು ವೈಟಾಗಿ ಕಾಣಿಸ್ಬೇಕಂತಂದರು, ಮತ್ತು ಮುಖದ ಮೇಲೆ ಬಂಗಿರುವಂಥವರು, ಮತ್ತು ಪಿಂಪಲ್ಸು ಇರುವಂಥವರು, ಮುಖದ ಮೇಲೆ ರ್ಯಾಷಸ್ ಇರುವಂಥವ್ರಿಗೆ ಇವತ್ತು ನಾನು ಒಂದು ಒಳ್ಳೆಯ ಟಿಪ್ಸನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ಫೇಸ್ಗೆ ಮೊದಲು ನಾನು ತೋರಿಸ್ತೀನಿ ನೋಡಿ. ಫೇರ್ ಆ್ಯಂಡ್ ಲವ್ಲಿ ನಿಮ್ಮ ಮನೆಗಳಲ್ಲಿ, ಪ್ರತಿಯೊಬ್ಬರ ಮನೆಗಳಲ್ಲಿ ಫೇರ್ ಆ್ಯಂಡ್ ಲವ್ಲಿ ಉಪಯೋಗಿಸ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ಫೇರ್ ಆ್ಯಂಡ್ ಲವ್ಲಿ ನೋಡಿ, ಬ್ರೈಟ್ ಅಂತ ಈ ಥರ ಫೇರ್ ಆ್ಯಂಡ್ ಲವ್ಲಿ ಬ್ರೈಟು ಹೊಸದಾಗಿ ಈಗ ಫೇರ್ ಆ್ಯಂಡ್ ಲವ್ಲಿನಲ್ಲೇ 3 ಟೈಪ್ಸು 4 ಟೈಪ್ಸ್ ಇದೆ. ಗ್ಲೋ ಲವ್ಲಿ ಅಂತ ಫೇರ್ ಆ್ಯಂಡ್ ಲವ್ಲಿ ನೋಡಿ, ಈ ರೀತಿ ಒಂದು ಫೇರ್ ಆ್ಯಂಡ್ ಲವ್ಲಿ ತೆಗೆದುಕೊಳ್ಳಿ. ಮತ್ತು ನೋಡಿ, ಕೋಕೋನಟ್ ಆಯಿಲು ನಾನು ಇದು 50 ಗ್ರಾಮ್ಸ್ ಇದೆ. ಇದೇ 50 ಗ್ರಾಮ್ಸು ನಾವು ಮೆಡಿಕಲ್ ಸ್ಟೋರಲ್ಲಿ ತೆಗೆದುಕೋಬೇಕಂತಂದರೆ 1000ದ ಚಿಲ್ಲರೆ ಆಗುತ್ತೆ, 1050, 1080 ಹಿಂಗಾಗುತ್ತೆ. ಆದರೆ ನಾವು ಮೆಡಿಕಲ್ ಸ್ಟೋರ್ಗೆ ಹೋಗ್ದಿರ ಇದೇ ಪ್ಯೂರ್ ಕೋಕೋನಟ್ ಆಯಿಲ್ ಬೇಕು ಫ್ರೆಂಡ್ಸ್. ನಾವು ಪ್ಯಾರಾಚೂಟ್ ಕೋಕೋನಟ್ ಆಯಿಲು ಅಂಥದ್ದು ಯಾವುದೂ ಉಪಯೋಗಿಸ್ಬಾರ್ದು. ಪ್ಯೂರ್ ಕೋಕೋನಟ್ ಆಯಿಲು ಮಿಷನಲ್ಲಿ ಸಿಗುತ್ತೆ. ಮಿಷನ್ಗಳಲ್ಲಿ ಕೆಲವರು ಹಾಕಿ ಆಗಿಂದಾಗೆ ನಮಗೆ ಕೊಬ್ಬರಿ ಹಾಕಿ ನಮಗೆ ಕೊಡ್ತಾರೆ. ಅಂಥ ಮಿಷನ್ ಹತ್ರ ಹೋಗಿ ನಾವು ತಗೋಬೇಕಾಗತ್ತೆ. ನಾವು ನೋಡಿ ಮಿಷನಲ್ಲಿ ಹಾಕಿಸ್ಕೊಂಡು ಬಂದಿದ್ದು ಕೊಬ್ಬರಿ ಎಣ್ಣೆ 5 ml ಇದೆ. ಇದು 280 ಮಾತ್ರ ಸಿಗುತ್ತೆ ಇಲ್ಲಿ ಮಿಷನಲ್ಲಿ. ಅದೇ ನಾವು ಮೆಡಿಕಲ್ ಸ್ಟೋರ್ಗಾದರೆ 1000ದ ಮೇಲೆ ಆಗುತ್ತೆ. ಈ ರೀತಿ ಒಂದು ಬಾಟಲನ್ನು ತಗೊಳ್ಳಿ. ಕೋಕೋನಟ್ ಆಯಿಲು, ಕೊಬ್ಬರಿ ಎಣ್ಣೆ ಇದು.
ಇದನ್ನು ಎರಡನ್ನು ಯಾವ ರೀತಿ ಉಪಯೋಗಿಸ್ಬೋದು ನಾವು ಫೇಸ್ಗೆ ಅಂತಂದರೆ, ನೋಡಿ, ಫೇಸನ್ನು ನೀವು ಫ್ರೆಶ್ ಆಗಿ ಸೋಪ್ ಹಾಕಿ ತೊಳಿತೀರ. ತೊಳೆದ ತಕ್ಷಣ ನೀವು ಕೊಬ್ಬರಿ ಎಣ್ಣೆನ ಮುಖ ಒರೆಸ್ಕೊಂಡು ಒಂದು ಟವಲಿಂದ, ಸ್ಮೂತಾಗಿರುವಂಥ ಟವಲಿಂದ ಫೇಸನ್ನು ಒರೆಸ್ಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆನ ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ತೆಗೆದುಕೊಂಡು ನಾವು ಕ್ರೀಮ್ ಯಾವ ರೀತಿ ಹಚ್ತೀವೋ ಅದೇ ರೀತಿ ಕೋಕೋನಟ್ ಆಯಿಲನ್ನು ನಾವು ಫೇಸ್ಗೆ ಹಚ್ಕೋಬೇಕು. ಹಚ್ಕೊಂಡ ನಂತರ ಫೇಸ್ಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಇದನ್ನು ಫೇಸ್ಗೆ ಹಚ್ಕೋಬೇಕು. ಫೇಸ್ಗೆ ಹಚ್ಕೊಂಡ ನಂತರ ಅದರ ಮೇಲೇ ಫೇರ್ ಆ್ಯಂಡ್ ಲವ್ಲಿನ ನಾವು ಹಚ್ಕೋಬೇಕು. ಇದು ಯಾವ ಟೈಮ್ ಹಚ್ಕೋಬೇಕಂತಂದರೆ ಸಾಯಂಕಾಲ 4:30ರಿಂದ 6 ಗಂಟೆ ಒಳಗಡೆ ನೀವು ಆ ರೀತಿ ಹಚ್ಚಬೇಕು. ಎಷ್ಟು ದಿನಕ್ಕೊಮ್ಮೆ ಹಚ್ಚಬೇಕಂತಂದರೆ 15 ದಿನಕ್ಕೆ ಒಂದು ಸಲ ಮಾತ್ರ ನೀವು ಹಚ್ಚಬೇಕು ಅಷ್ಟೇ. ಮತ್ತು ಡೈಲಿ ಫೇರ್ ಆ್ಯಂಡ್ ಲವ್ಲಿನೇ ನೀವು ಉಪಯೋಗಿಸಿ, ಮಾಮೂಲಿ ಫೇರ್ ಆ್ಯಂಡ್ ಲವ್ಲಿ ಉಪಯೋಗಿಸಿ. ಡೈಲಿ ಕೋಕೋನಟ್ ಆಯಿಲನ್ನು ಉಪಯೋಗಿಸ್ಬೇಕಾಗಿಲ್ಲ, ಡೈಲಿ ಫೇರ್ ಆ್ಯಂಡ್ ಲವ್ಲಿನ ಉಪಯೋಗಿಸ್ತಾ ಇರ್ತೀರ. ಮತ್ತು 15 ಡೇಸ್ಗೆ ಒನ್ ಟೈಮ್ ಮಾತ್ರ ನೀವು ಕೋಕೋನಟ್ ಆಯಿಲು ಮತ್ತು ಫೇರ್ ಆ್ಯಂಡ್ ಲವ್ಲಿ ಎರಡನ್ನು ಉಪಯೋಗಿಸಿ ಅಷ್ಟೇ. ಉಪಯೋಗಿಸಿ ನೈಟ್ ಪೂರ್ತಿ ಹಾಗೆ ಬಿಟ್ಟು ಬಿಡಬೇಕು. ಹಾಗೆ ಬಿಟ್ಟುಬಿಟ್ಟು ಮಾರನೇ ದಿನ ಬೆಳಗ್ಗೆ ನೀವು ಸ್ನಾನ ಮಾಡುವಾಗ ಸ್ವಲ್ಪ ಉರಿ ಬೆಚ್ಚಗೆ ನೀರಲ್ಲಿ ಫೇಸನ್ನು ತೊಳೀರಿ. ನೀವು ಸೋಪ್ ಯಾವ ಥರದ್ದು ಉಪಯೋಗಿಸ್ಬೇಕಂತಂದರೆ ತುಂಬ ನೊರೆ ಬರುವಂತಹ ಸೋಪನ್ನು ಉಪಯೋಗಿಸ್ಬೇಡಿ. ತುಂಬ ನೊರೆ ಬರುವಂಥ ಸೋಪನ್ನು ಉಪಯೋಗಿಸಿದರೆ ಅದರಲ್ಲಿ ಕೆಮಿಕಲ್ ಯೂಸ್ ಆಗಿರುತ್ತೆ, ಅದರಿಂದಾಗಿ ಹಾರ್ಡ್ ಸ್ಕಿನ್ ಆಗಿಬಿಡುತ್ತೆ. ಅದರಿಂದಾಗಿ ನೋಡಿ, ಸೆನ್ಸಡೋ ಅಂತ ಸೋಪ್ ಬರುತ್ತೆ, ಅದನ್ನಾದರೂ ಉಪಯೋಗಿಸಿ. ಇಲ್ಲಾಂದರೆ ಮೆಡಿಮಿಕ್ಸು ಎನಿ ಟೈಮ್ ಉಪಯೋಗಿಸ್ಬೋದು. ಮೆಡಿಮಿಕ್ಸ್ ಸೋಪು ಅದು ಆಯುರ್ವೇದಿಕ್ಕು, ಅದನ್ನಾದರೂ ಉಪಯೋಗಿಸಿ. ಮೆಡಿಮಿಕ್ಸ್ ಉಪಯೋಗಿಸಿದರೆ ತುಂಬ ಉಪಯುಕ್ತ ಇದೆ ಫ್ರೆಂಡ್ಸ್, ಅದು ಮೆಡಿಮಿಕ್ಸನ್ನೇ ಉಪಯೋಗಿಸಿ. ಇದು ಫೇಸ್ಗೆ ಆಯಿತು. 15 ದಿನಕ್ಕೊಂದೇ ಸಲ ಮಾತ್ರ ನೀವು ಆ ರೀತಿ ಮಾಡಬೇಕು. ಆ ರೀತಿ ಮಾಡಿದರೆ ಪಿಂಪಲ್ಸ್ ಹೋಗುತ್ತೆ, ಫೇಸ್ ಮೇಲೆ ರ್ಯಾಷಸ್ ಇದ್ದರೂ ಹೋಗುತ್ತೆ, ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇದ್ದರೂ ಕೂಡ ಹೋಗುತ್ತೆ, ಮತ್ತು ಬಂಗು ಕಲೆ ಇದ್ದರೂ ಕೂಡ ಹೋಗುತ್ತೆ, ಮತ್ತು ಕಪ್ಪಗಿರುವಂಥವರು ಪೂರ್ತಿ ಬೆಳ್ಳಗೆ ಆಗೋಕ್ಕೆ ಚಾನ್ಸ್ ಇದೆ, ಪೂರ್ತಿ ಬೆಳ್ಳಗೆ ಕೂಡ ಹಾಕ್ತಾರೆ. ಹಾರ್ಡ್ ಸ್ಕಿನ್ನು ಸ್ಮೂತ್ ಆಗಲಿಕ್ಕೆ ಚಾನ್ಸ್ ಇದೆ ಫ್ರೆಂಡ್ಸ್. ಈ ರೀತಿ ಮಾಡ್ತಾ ಬಂದರೆ 15 ಡೇಸ್ಗೆ ಒನ್ ಟೈಮು ನೀವು ತುಂಬಾ ಎಲ್ಲರಿಗಿಂತ ವೈಟಾಗಿ ಸ್ಮೂತಾಗಿ ಒಳ್ಳೆ ಗ್ಲೋ ಆಗಿ ಫೇಸು ಕಾಣಲಿಕ್ಕೆ ಚಾನ್ಸ್ ಇದೆ ಫ್ರೆಂಡ್ಸ್. ಮತ್ತು ಬಾಡಿನಲ್ಲಿ ನಿಮಗೆ ಯಾವುದೇ ರ್ಯಾಷಸ್ ಇದ್ದರೂ ಬಾಡಿನಲ್ಲಿ, ಫೇಸ್ ಬಿಟ್ಟು ನಾನು ಹೇಳ್ತಾ ಇದ್ದೀನಿ, ಇವಾಗ ಫೇಸ್ದಾಯಿತು, ಫೇಸ್ ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಬಾಡಿನಲ್ಲಿ ಯಾವುದೇ ರ್ಯಾಷಸ್ ಇದ್ದರೂ, ಯಾವುದೇ ನವೆ ಅಂತದಿದ್ದರೂ, ಕೆರೆತ, ನವೆ ಎಲ್ಲ ಯಾಕೋ ಒಂದು ರೀತಿ ಸಣ್ಣ ಸಣ್ಣ ಗುಳ್ಳೆಗಳು ಆ ಥರದ್ದು ಯಾವುದೇ ಇದ್ದರೂ ಕೂಡ ಹೋಗಲಿಕ್ಕೆ ಮತ್ತು ಫುಲ್ ವೈಟನಿಂಗ್ ಆಗೋಕ್ಕೆ ನಾನು ಒಂದು ಕ್ರೀಮನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹೈಡ್ರೋಫಿಲ್ ಕ್ರೀಮ್ ಅಂತ ಇದು ನೋಡಿ, ನೀಟಾಗಿ ನೋಡ್ಕೊಳ್ಳಿ. ಹೈಡ್ರೋಫಿಲ್ ಕ್ರೀಮ್ 500 ಗ್ರಾಮ್ಸು ಒಂದು ಬಂದು ಇದು ಬಾಕ್ಸ್ ಬಂದು ಈ ಥರ ಬಾಕ್ಸ್ ಬರುತ್ತೆ. ಈ ಬಾಕ್ಸ್ ಬಂದು ನೋಡಿ ರೇಟ್ ಎಷ್ಟಿರುತ್ತಂತಂದರೆ ನೋಡಿ, ರೇಟ್ ಬಂದು 620 ಇದೆ. 500 ಗ್ರಾಮ್ಸ್ಗೆ ಇದು ಬರೋದೇ 500 ಗ್ರಾಮ್ಸ್ ಬರುತ್ತೆ, 620 ಇದು. ಈ ಕ್ರೀಮನ್ನು ನೀವು ಯಾವ ರೀತಿ ಉಪಯೋಗಿಸ್ಬೇಕು ಬಾಡಿಗೆ ಅಂತಂದರೆ, ಬಾಡಿ ಪೂರ್ತಿ ಫೇಸ್ ಒಂದು ಬಿಟ್ಟು ಕತ್ತಿನಿಂದ ಈಚೆಗೆ ಬಾಡಿ ಪೂರ್ತಿ ಉಪಯೋಗಿಸ್ಬೋದು ಇದು. ಇದಕ್ಕೂ ಕೂಡ ಸ್ನಾನ ಮಾಡಿದ ನಂತರ ಹೇಗೆ ಉಪಯೋಗಿಸ್ಬೇಕಂತಂದರೆ, ಸ್ನಾನ ಮಾಡಿದ ನಂತರ ಬೆಳಗ್ಗೆ ಉರಿ ಬೆಚ್ಚಗೆ ನೀರಲ್ಲಿ ಸ್ನಾನ ಮಾಡಬೇಕು. ತುಂಬ ಬಿಸಿ ಇರಬಾರ್ದು ನೀರು. ತುಂಬ ಬಿಸಿ ಇದ್ದರೆ ಸ್ಕಿನ್ ಪೂರ್ತಿ ಹಾರ್ಡ್ ಆಗಿಬಿಡುತ್ತೆ. ಆದ್ದರಿಂದ ಉರಿ ಬೆಚ್ಚಗೆ ನೀರಲ್ಲಿ ಸ್ನಾನ ಮಾಡ್ಕೋಬೇಕಾಗತ್ತೆ. ನೋಡಿ, ಕೊಬ್ಬರಿ ಎಣ್ಣೆ ನೀವು ಫೇಸ್ಗೆ ಯಾವ ರೀತಿ ಉಪಯೋಗಿಸ್ತೀರ ಅದೇ ರೀತಿ ಮೈಯೆಲ್ಲ ಕೂಡ ಕೊಬ್ಬರಿ ಎಣ್ಣೆ ಸವರಬೇಕು. ಮೈಯೆಲ್ಲ ಅಪ್ಲೈ ಮಾಡಿದ ಮೇಲೆ ತುಂಬಾ ಕೊಬ್ಬರಿ ಎಣ್ಣೆ ಹಚ್ಚಿಬಿಡಬೇಡಿ. ಸ್ವಲ್ಪ ನೀವು ಕ್ರೀಮ್ ಯಾವ ಥರ ಹಚ್ತೀರೋ ಆ ರೀತಿ ಕೊಬ್ಬರಿ ಎಣ್ಣೆ ಹಚ್ಚಬೇಕು. ಮೈಯೆಲ್ಲ ಕೂಡ ಹಚ್ಕೊಳ್ಳಿ. ಇಲ್ಲ ನಿಮಗೆ ಎಲ್ಲಿ ಕಡಿತ ಅನ್ನೋದು ಇದೆಯೋ ಇಲ್ಲ ನವೆ ಅಂತ ಇದೆಯೋ ಅಂಥ ಕಡೆ ಬೇಕಂದ್ರೂ ಕೂಡ ಹಚ್ಕೋಬೋದು. ಮೈಯೆಲ್ಲ ಬೇಡ, ನಮಗೆ ಕಡಿತ ಮಾತ್ರ ಹೋದರೆ ಸಾಕು, ನಮಗೆ ಬೆಳ್ಳಗಾಗಬೇಕಾಗಿಲ್ಲ ಅಂತಂಥವರು ಅದನ್ನು ಮಾತ್ರ ಉಪಯೋಗಿಸ್ಬೋದು. ನಾವು ಫುಲ್ ವೈಟನಿಂಗ್ ಬರಬೇಕು ಅನ್ನೋರು ಮೈಯೆಲ್ಲ ಕೂಡ ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡಿಕೊಂಡಾದಮೇಲೆ ಇದನ್ನು ಅಪ್ಲೈ ಮಾಡಿಕೊಂಡಾದಮೇಲೆ ಈ ಹೈಡ್ರೋಫಿಲ್ ಕ್ರೀಮನ್ನು ನೀವು ಫೇಸ್ ಕ್ರೀಮ್ ಯಾವ ಥರ ಅಪ್ಲೈ ಮಾಡ್ತೀರೋ ಅದೇ ಥರ ಮೈಯೆಲ್ಲ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಹೈಡ್ರೋಫಿಲ್ ಕ್ರೀಮನ್ನು ಮೈಯೆಲ್ಲ ಅಪ್ಲೈ ಮಾಡ್ಕೊಂಡ ಬೆಳಗ್ಗೆ ಒಂದು ಸಲ ಮತ್ತು ಸಾಯಂಕಾಲ ಮತ್ತೆ ಒಂದು ಸಲ ಅಪ್ಲೈ ಮಾಡಬೇಕು. ಬೆಳಗ್ಗೆ ಸ್ನಾನ ಮಾಡಿ ಅಪ್ಲೈ ಮಾಡ್ತೀರಾ, ಸಾಯಂಕಾಲ ಏನು ಸ್ನಾನ ಮಾಡೋ ಹಾಗಿಲ್ಲ. ಸಾಯಂಕಾಲ ಅದೇ ರೀತಿ ಕೊಬ್ಬರಿ ಎಣ್ಣೆ ಮೊದಲು ಅಪ್ಲೈ ಮಾಡಿ ಮತ್ತು ಹೈಡ್ರೋಫಿಲ್ ಕ್ರೀಮನ್ನು ಅಪ್ಲೈ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಹಚ್ಚಿದ ನಂತರ ಇದನ್ನು ಅಪ್ಲೈ ಮಾಡಬೇಕು. ಈ ರೀತಿ ದಿನ 2 ಟೈಮ್ಸ್ ಅಪ್ಲೈ ಮಾಡ್ತಾ ಬಂದರೆ, ಸ್ನಾನ ಮಾಡಿದ ಮೇಲೇ ಬೆಳಗ್ಗೆ ಹಚ್ಚಬೇಕು. ತುಂಬಾ ಹಾರ್ಡ್ ಆಗಬಾರ್ದು. ಸ್ನಾನ ಮಾಡಿ ಟವಲ್ ತಗೊಂಡು ಒರೆಸಿದ ತಕ್ಷಣ ಸ್ವಲ್ಪ ತೇವ ಇದ್ದ ಹಾಗೇ ನೀವು ಅಪ್ಲೈ ಮಾಡಿದರೆ ಒಳ್ಳೆಯದು. ತುಂಬ ಹಾರ್ಡ್ ಆದಮೇಲೆ ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ, ಆ ಟೈಮ್ ಬಿಟ್ಟರೂ ಪರವಾಗಿಲ್ಲ.
ತುಂಬ ಹಾರ್ಡ್ ಆದಮೇಲೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸ್ನಾನ ಮಾಡಿದ ತಕ್ಷಣ ನೀವು ಅಪ್ಲೈ ಮಾಡಬೇಕು. ಸರಿಯಾಗಿ ಕೇಳಿಸ್ಕೊಂಡು ನೀವು ಅಪ್ಲೈ ಮಾಡ್ಕೊಳ್ಳಿ, ಆಯಿತಾ? ಈ ಥರ ಅಪ್ಲೈ ಮಾಡಿ 2 ತಿಂಗಳು ಬರುತ್ತೆ ಈ ಬಾಕ್ಸು. 2 ತಿಂಗಳು ಇವೆರಡನ್ನು ನೀವು ಉಪಯೋಗಿಸಿದ್ದೀರ ಅಂತಂದರೆ ಪೂರ್ತಿ ವೈಟನಿಂಗ್ ಬರ್ತೀರಾ. ಎಲ್ಲರಿಗಿಂತ ಕಪ್ಪು ಇರೋರು ಕೂಡ ಪೂರ್ತಿ ವೈಟನಿಂಗ್ ಬರ್ತೀರಾ. ನೋಡಿ, ನಮ್ಮ ಕೈಗಳನ್ನು ನೋಡಿ ಯಾವ ರೀತಿ ವೈಟನಿಂಗ್ ಇದೆ ಅಂತ ನೀವೇ ಉಪಯೋಗಿಸಿ ನೋಡಿ. ನಾವು ಹಾರ್ಡ್ ಸ್ಕಿನ್ ಇರುವಂತಹ ಹಾರ್ಡ್ ಸ್ಕಿನ್ ಕೂಡ ನೋಡಿ ಸ್ಮೂತ್ ಬರುತ್ತೆ, ಫುಲ್ ವೈಟನಿಂಗ್ ಬರುತ್ತೆ. ನೋಡಿ, ಕಾಲುಗಳು ಕೂಡ ಪೂರ್ತಿ ವೈಟನಿಂಗ್ ಬರುತ್ತೆ. ಈ ನೋಡಿ, ಇಲ್ಲಿ ಕ್ರ್ಯಾಕ್ಸ್ ಇರುತ್ತಲ್ಲ, ಕ್ರ್ಯಾಕ್ಸ್ ಕೂಡ ಇರೋದಿಲ್ಲ. ಪೂರ್ತಿ ವೈಟಾಗಿ ಎಲ್ಲ ಕೂಡ ಚೆನ್ನಾಗಿ ಆಗ್ಬಿಡುತ್ತೆ. ಪೂರ್ತಿ ವೈಟ್ ಬರ್ತೀರಾ. ಈ ರೀತಿ ಉಪಯೋಗಿಸ್ತಾ ಬಂದರೆ ನೀವು ಕೂಡ ಪ್ರತಿಯೊಬ್ಬರಿಗಿಂತ ಫುಲ್ ವೈಟ್ ಕಲರ್ ಬರ್ತೀರಾ ಫ್ರೆಂಡ್ಸ್. ಲೇಡೀಸ್ಗೆಲ್ಲ ಇದು ಲೇಡೀಸ್ಗೆ ಪೂರ್ತಿ ತುಂಬಾ ಸ್ಮೂತ್ ಸ್ಕಿನ್ ಬರುತ್ತೆ, ಹಾರ್ಡ್ ಸ್ಕಿನ್ ಬರಲ್ಲ. ಹಾರ್ಡ್ ಸ್ಕಿನ್ ಅನ್ನೋದು ಹೊರಟು ಬಿಡುತ್ತೆ. ಮತ್ತು ಸ್ನಾನ ಮಾಡೋದು ಹೇಗೆ? ಸ್ನಾನ ಮಾಡುವಾಗ ತಂಪಾದ ನೀರು ಅಂತಂದರೆ ಉರಿ ಬೆಚ್ಚಗೆ ನೀರಲ್ಲಿ ಸ್ನಾನ ಮಾಡಬೇಕು. ಮತ್ತು ಕಲ್ಲು ಹಾಕಿ ಉಜ್ಜೋದು, ಬ್ರಷ್ ಹಾಕಿ ಉಜ್ಜೋದು ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ನಾವೇ ಆದರೂ ಕೂಡ ಕಲ್ಲು ಹಾಕಿ ಉಜ್ಜಬೇಡಿ, ಬ್ರಷ್ ಹಾಕಿ ಉಜ್ಜಬೇಡಿ ಮೈನ. ಇದನ್ನು ಉಪಯೋಗಿಸಿದ ನಂತರ ನೀವು ಯಾವತ್ತೂ ಕೂಡ ಕಲ್ಲು ಬ್ರಷ್ಷು ಹಾಕಲೇಬೇಡಿ. 2 ತಿಂಗಳು ಉಪಯೋಗಿಸಿ ಬಿಟ್ಬಿಡಿ. ಮತ್ತು ಬ್ರಷ್ಷು ಕಲ್ಲು ಯಾವುದು ಕೂಡ ಹಾಕೋಕ್ಕೆ ಹೋಗ್ಬೇಡಿ. ಸೋಪಲ್ಲೇ ನೀವು ಸ್ನಾನ ಮಾಡ್ತಾ ಬಂದರೆ, ಬರೀ ಕೈಗಳಲ್ಲಿ ಉಜ್ಜಿಕೊಂಡು ಸೋಪಲ್ಲೇ ಸ್ನಾನ ಮಾಡ್ತಾ ಬಂದರೆ ನೀವು ಸ್ಮೂತಾಗಿ ಒಳ್ಳೆ ಎಳೆ ಮಕ್ಕಳ ಥರ ಸ್ಕಿನ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. Whitening, full whitening. ಎಲ್ಲರೂ ಅಷ್ಟೇ, ಕಪ್ಪಗಿರೋರು ಕೂಡ ಪೂರ್ತಿ ವೈಟ್ನಿಂಗ್ ಬರ್ತಾರೆ. ಎಲ್ಲರಿಗೂ ಪ್ರತಿಯೊಬ್ಬರಿಗಿಂತ ನೀವೇ ಕಲರ್ಫುಲ್ಲಾಗಿ ವೈಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ ನಾನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿ, ಪ್ರತಿಯೊಬ್ಬರು ಈ ರೀತಿ ಮಾಡ್ತೀರಾ ಅಂತ ನಾನು ಅಂದ್ಕೊಳ್ತೀನಿ. ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಎಲ್ಲರೂ ನಮ್ಮ ವಿಡಿಯೋ ನೋಡುವವರೆಗೂ ನೋಡದೇ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ. Thank you, thank you very much. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ friends. Thank you very much.